ಜೈ ಹನುಮಾನ್. ಎಲ್ಲ ನನ್ನ ಗುರುಗಳಿಗೆ ನಮಸ್ಕಾರ. Welcome to the channel. ಈ ಒಂದು ವಿಡಿಯೋದಲ್ಲಿ ನಾನು ABC juice ಅಂದರೆ ಆ್ಯಪಲ್, ಬೀಟ್ರೂಟ್, ಕ್ಯಾರೆಟ್ ಈ ಮೂರನ್ನೂ ಸಹ ಬಳಸಿ ನಾವು ಜ್ಯೂಸ್ ಮಾಡಿ ಕುಡಿಯೋದ್ರಿಂದ ನಮ್ಮ ಹೊರಗಡೆ ಕಾಣುವಂಥ ಒಂದು ನಮ್ಮ ಬ್ಯೂಟಿ, ನಮ್ಮ ಫೇಸು, ನಮ್ಮ ಬಾಡಿಗೆ ಏನೇನು ಬೆನಿಫಿಟ್ಸ್ ಇದೆ, ಜೊತೆಗೆ ನಮ್ಮ ಇನ್ನರ್ ಬ್ಯೂಟಿ, ಸೊ ನಮ್ಮ ಆರೋಗ್ಯಕ್ಕೆ ಯಾವ ರೀತಿ ಒಳ್ಳೆಯದಾಗುತ್ತೆ ಅಂತ ಕಂಪ್ಲೀಟ್ ಇನ್ಫಾರ್ಮೇಷನ್ ಇಲ್ಲಿದೆ. ಸೊ ವಿಡಿಯೋನೂ ಸಹ ಇಂಟ್ರೆಸ್ಟಿಂಗ್ ಆಗಿದೆ, ಎಲ್ಲೂ ಸಹ ಸ್ಕಿಪ್ ಮಾಡದೆ ಕಂಪ್ಲೀಟ್ ವಿಡಿಯೋನ ನೋಡಿ, ನಿಮಗೆ ಲಾಟ್ಸ್ ಆಫ್ ಇನ್ಫಾರ್ಮೇಷನ್ ಸಿಗುತ್ತೆ. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ. ಸೊ ಫಸ್ಟ್ ನಾವು ಸಪ್ರೇಟಾಗಿ ಬೆನಿಫಿಟ್ಸ್ನ ನೋಡಿದ್ರೆ, ಸೊ ಆ್ಯಪಲ್ ತಗೊಳ್ಳೋದ್ರಿಂದ BP, cholesterol ಮತ್ತು ನಮ್ಮ weight loss, ಆಸ್ತಮಾ ಪೇಷಂಟ್ಸ್ಗೆ, ಬ್ರೈನ್ಗೆ, ಗಟ್ ಅಂದರೆ ನಮ್ಮ ಸ್ಟೊಮಕ್ಗೆ ತುಂಬಾ ಒಳ್ಳೆ health ಬೆನಿಫಿಟ್ನ ಕೊಡುತ್ತೆ. ಬೀಟ್ರೂಟ್ಗೆ ಬಂದರೆ ಇದು ನಮ್ಮ ಎನರ್ಜಿ ಲೆವೆಲ್ನ ಬೂಸ್ಟ್ ಮಾಡುತ್ತೆ, ಒಳ್ಳೆ ಡೈಜೆಷನ್ನ ಕೊಡುತ್ತೆ, ಜೊತೆಗೆ BPನೂ ಸಹ ನಮಗೆ ಕಂಟ್ರೋಲ್ ಮಾಡುತ್ತೆ. ನೆಕ್ಸ್ಟ್ ಕ್ಯಾರೆಟ್ಗೆ ಬಂದರೆ ಇದು ನಮ್ಮ ಬೋನ್ಸ್ಗೆ ತುಂಬಾ ಒಳ್ಳೆಯದಾದಂಥ ಒಂದು ಬೆನಿಫಿಟ್ಸ್ ಇದೆ ಕ್ಯಾರೆಟಿಂದ. ಸೊ ನೆಕ್ಸ್ಟು ಕ್ಯಾಲ್ಶಿಯಮ್ ಇದೆ. ವೆಯ್ಟ್ ಮ್ಯಾನೇಜ್ಮೆಂಟ್ಗೆ ನಮಗೆ ತುಂಬಾ ಇಂಪಾರ್ಟೆಂಟು ಕ್ಯಾರೆಟು. ಜೊತೆಗೆ ನಮ್ಮ ಇಮ್ಯುನಿಟಿನೂ ಸಹ ಇದು ಬೂಸ್ಟ್ ಮಾಡುತ್ತೆ. ಈ ಮೂರನ್ನೂ ಜ್ಯೂಸ್ನು ನಾವು ಕಂಬೈನ್ ಮಾಡಿ ಕುಡಿಯೋದ್ರಿಂದ ನಮ್ಗೆ ಏನೇನು ಬೆನಿಫಿಟ್ಸ್ ಆಗುತ್ತೆ ಅಂತಂದರೆ, ಎಸ್ಪೆಷಲಿ ನಮ್ಮ ಹೊರಗಡೆ ಬ್ಯೂಟಿ ಅಂದರೆ ನಮ್ಮ ಫೇಸ್ಗೆ, ನಮ್ಮ ಸ್ಕಿನ್ಗೆ, ನಮ್ಮ ವೆಯ್ಟ್ಗೆ ತುಂಬಾ ಲಾಟ್ಸ್ ಆಫ್ ಬೆನಿಫಿಟ್ಸ್ ಈ ಒಂದು ABC ಜ್ಯೂಸಿಂದ ನಾವು ನೋಡ್ಬೋದು. ಸೊ ನ್ಯಾಚುರಲಾಗಿ ನಮ್ಮ ಸ್ಕಿನ್ನ ಗ್ಲೋ ಮಾಡುತ್ತೆ ಇದು. ಪಿಗ್ಮೆಂಟೇಷನ್ ಇರ್ಬೋದು, ಡಾರ್ಕ್ ಸರ್ಕಲ್ಸು, ಪಿಂಪಲ್ಸು ಮತ್ತು ಟ್ಯಾನ್ ಆಗಿರುತ್ತಲ್ವ ನಮ್ಮ ಬಾಡಿ, ಅದನ್ನು ಕಂಪ್ಲೀಟಾಗಿ ಇನ್ನರಿಂದ ರಿಮೂವ್ ಮಾಡುತ್ತೆ. ಈಗ ನಾವು ಯಾವ ರೀತಿ ಆಹಾರ ತಗೊಳ್ತೀವೋ ಆ ರೀತಿ ನಮ್ಮ ಬಾಡಿ ಇರುತ್ತೆ. ಸೊ ಕೆಲವೊಂದು ವಿಟಮಿನ್ಸ್ ಕಡಿಮೆ ಆದರೆ ಪಿಂಪಲ್ಸ್ ಜಾಸ್ತಿ ಆಗುತ್ತೆ. ನೋಡ್ತೀರಾ ನೀವು, ಆಯಿಲ್ ಫುಡ್ಸ್ ತಿಂದಾಗೆಲ್ಲ ನಮ್ಮ ಪಿಂಪಲ್ಸ್ ಜಾಸ್ತಿ ಆಗುತ್ತೆ. ಸೊ ಯಾಕೆ ಹೊರಗಡೆ ಅಲ್ವಾ ಫೇಸ್ ಇರೋದು, ಅದು ಒಳಗಡೆ ಕನ್ಸ್ಯೂಮ್ ಮಾಡಿದಾಗ ಯಾಕೆ ಬರುತ್ತೆ? ಸೊ ಅದನ್ನು ಥಿಂಕ್ ಮಾಡಬೇಕು ನಾವು. ನಮ್ಮ ಬಾಡಿಗೆ ನಾವು ಯಾವ ರೀತಿ ವಿಟಮಿನ್ಸು, ಕ್ಯಾಲ್ಶಿಯಮ್ ಇರೋ ಊಟನ ತೊಗೊಳ್ತೀವೋ ಅಷ್ಟೇ ಎನರ್ಜೆಟಿಕ್ ಆಗಿ, ಅಷ್ಟು ಗ್ಲೋಯಿಂಗ್ ಆಗಿ ನಮ್ಮ ಫೇಸು, ನಮ್ಮ ಸ್ಕಿನ್ ಸಹ ಇರುತ್ತೆ. ನೀವೆಷ್ಟು ಫ್ರೂಟ್ಸು, ವೆಜಿಟೇಬಲ್ಸ್ ತಿಂತೀರೋ ಅಷ್ಟು ಗ್ಲೋಯಿಂಗ್ ಆಗಿ ನಮ್ಮ ಫೇಸಲ್ಲಿರೋಂಥ ಒಂದು ಸ್ಕಿನ್ನು ಸಹ ಇರುತ್ತೆ. ಸೊ ಅದಕ್ಕೆ ಈ ಒಂದು ABC juice simple ಮತ್ತು the best ಅಂತಲೇ ನಾನು ಹೇಳ್ತೀನಿ. ಸೊ ಅಟ್ಲೀಸ್ಟ್ ನೀವು ಇದನ್ನು 1 ಮಂತ್ ಕಂಟಿನ್ಯೂಸ್ ಆಗಿ ಕುಡಿಯೋದ್ರಿಂದ ನೀವು ನಮ್ಮ ಸ್ಕಿನ್ಗೆ, ನಮ್ಮ ಎನರ್ಜಿನ ಎಂಟೈರ್ ಎನರ್ಜೆಟಿಕ್ ಆಗಿರುತ್ತೆ ಈ ಒಂದು ಜ್ಯೂಸು. ಮತ್ತು ನಮ್ಮ ಬಾಡಿಯಲ್ಲಿರುವಂಥ ಒಂದು ವಿಷಕಾರಿ ಅಂಶನ ಇದು ರಿಮೂವ್ ಮಾಡುತ್ತೆ, ಡಿಟಾಕ್ಸಿಫೈ ಮಾಡುತ್ತೆ. ಸೊ ಕೆಲವೊಂದು ಡಿಟಾಕ್ಸಿಫೈ ಡ್ರಿಂಕ್ಸ್ನ ನಾನು ಆಲ್ರೆಡಿ ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಸೊ ನೀವು ಸಹ ನೋಡಿ ಅದನ್ನು ಎವ್ರಿಡೇ ಒನ್ ಒನ್ ಡ್ರಿಂಕ್ ಟ್ರೈ ಮಾಡ್ಬೋದು. ಮತ್ತು ನಮ್ಮ ವೆಯ್ಟ್ ಲಾಸ್ಗೆ ತುಂಬಾ ಒಳ್ಳೆಯದು ಈ ಒಂದು ABC juice. ಮತ್ತು ನಮ್ಮ ಹಾರ್ಟ್ ಹೆಲ್ತ್ಗೆ ತುಂಬಾ ಮುಖ್ಯವಾದಂಥ ಜ್ಯೂಸ್ ಅಂತಲೇ ನಾನು ಇದನ್ನು ಹೇಳ್ತೀನಿ. ಸೊ ನೀವು ಸಹ ಅಟ್ಲೀಸ್ಟ್ 1 ಮಂತ್ ಟ್ರೈ ಮಾಡಿ, 1 ಮಂತ್ ಟ್ರೈ ಮಾಡಿ ನಿಮ್ಮ ರಿಸಲ್ಟ್ ಹೇಗಿರುತ್ತೆ ಅಂತ ನೀವು ದಯವಿಟ್ಟು ನನಗೆ ಕಮೆಂಟ್ ಮುಖಾಂತರ ತಿಳಿಸ್ಬೇಕು. 1 ಮಂತ್ ಕಂಟಿನ್ಯೂಸ್ ಆಗಿ ಕುಡಿದು ನೋಡಿ, ನೀವೇ ಚೇಂಜಸ್ನ ನೋಡ್ತೀರಾ. ನಿಮ್ಮ ಸ್ಕಿನ್ನಲ್ಲಿ ಇರ್ಬೋದು, ನಿಮ್ಮ ಹೇರಲ್ಲಿ ಇರ್ಬೋದು, ನಿಮ್ಮ ಬಾಡಿಯಲ್ಲಿ, ನಿಮ್ಮ ಬ್ಲಡ್ ಸೆಲ್ಸು, ನಿಮ್ಮ weight loss, complete lot of ಚೇಂಜಸ್ನ ನೀವು ನೋಡ್ತೀರಾ.
ಮಿಸ್ ಮಾಡದೆ ಎವ್ರಿ ಡೇ ಒಂದೊಂದು ಲೋಟನ ಒಂದು 200 to 250 mlನ ತಗೊಳ್ಳಿ, ತುಂಬಾ ಬೆನಿಫಿಟ್ ಆಗುತ್ತೆ. ಒಂದು ಆ್ಯಪಲ್, ಕ್ಯಾರೆಟ್, ಬೀಟ್ರೂಟ್ ಈ ಮೂರನ್ನ ನೀವು ತೊಗೊಳ್ಳೋದ್ರಿಂದ ಅಟ್ಲೀಸ್ಟ್ 3 ಮೆಂಬರ್ಸ್ ಆದರೂ ನೀವು ಇದನ್ನು ಕುಡಿಬೋದು ಮನೆಯಲ್ಲಿ. ಸೊ ಏನಿಲ್ಲ, ಸಿಂಪಲಾಗಿ ಮೂರನ್ನೂ ಸಹ ಕಟ್ ಮಾಡಿ ನೀರು ಹಾಕ್ತಾನೆ ನೀಟಾಗಿ ನುಣ್ಣಗೆ ಪೇಸ್ಟ್ ಮಾಡಿಕೊಂಡು ಆಮೇಲೆ ಸ್ವಲ್ಪ ವಾಟರ್ನ ಆ್ಯಡ್ ಮಾಡಿಕೊಂಡು ಯಾವ ಕನ್ಸಿಸ್ಟೆನ್ಸಿಗೆ ಬೇಕೋ ಅದನ್ನು ಕುಡೀರಿ. ಕೆಲವರು ಇದನ್ನು ಸೋದಿಸ್ಕೊಂಡು ಕುಡಿತಾರೆ. ಸೋದಿಸ್ಕೊಂಡು ಕುಡಿಯೋದ್ರಿಂದ ಏನೂ ಬೆನಿಫಿಟ್ಸ್ ಇಲ್ಲ, 50% ಬೆನಿಫಿಟ್ ಆಗುತ್ತೆ ಅಷ್ಟೇ ನಮಗೆ. ಸೊ ಸೋದಿಸ್ದೇ ನೀಟಾಗಿ ನುಣ್ಣಕ್ಕೆ ಗ್ರೈಂಡ್ ಮಾಡಿಕೊಂಡು ಸೊ ನೀವು ಕುಡಿಯೋದ್ರಿಂದ ನಿಮ್ಮ ಹೆಲ್ತಲ್ಲಿ ಎಷ್ಟು ಚೇಂಜಸ್ ಆಗುತ್ತೆ. ಇವಾಗ ಹಾಸ್ಪಿಟ್ಲ್ಗೆ ಹೋದರೆ ಎಷ್ಟು ದುಡ್ಡು ಇಡ್ತೀವಿ. ಸೊ ಅದ್ರ ಬದಲು ನಾವು ಏನಾದರೂ ನಮಗೆ ಪ್ರಾಬ್ಲಮ್ ಹೆಲ್ತ್ ಇಶ್ಯೂಸ್ ಬರೋದಕ್ಕೆ ಮುಂಚೆನೇ ಈ ಥರ ಮಾಡಿಕೊಂಡ್ರೆ the best ಅಲ್ವಾ. ಸೊ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಬೇರೆಯವರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಇನ್ನಷ್ಟು ಹೆಲ್ತ್ ಬೆನಿಫಿಟ್ಸ್ಗೆ, ಹೆಲ್ತಿ ವೀಡಿಯೋಸ್ಗೆ.